ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ಸಂಜೀವ್ ರಾಘವ್ ಚಂದ್ರ ಹಾಗೆ ಜೀವ ಇಬ್ಬರು ಒಬ್ಬರೇ ಅನ್ನೋ ಸತ್ಯ ಗೊತ್ತಾಗೋ ಸಮಯ ಬಂದದಾಯಿತು. ಹಾಗಾದರೆ ಇಲ್ಲಿ ಸಂಜೀವ್ ರಾಘವ್ ಚಂದ್ರ ಅಲಿಯಾಸ್ ಜೀವ ಅವರ ತಂದೆ ಜಗದೀಶ್ ಚಂದ್ರ ರವರ ಅಂತ್ಯ ಸಂಸ್ಕಾರಕ್ಕೆ ಹೋಗಿಬಿಟ್ರ. ಅಲ್ಲಿ ರಣಹದ್ದುಗಳ ರೀತಿ ಕಾಯ್ತಿರೋರ ಮುಂದೆ ಎಂಟ್ರಿ ಕೊಡ್ತಾರ ಇಲ್ಲಿ ಸಂಜೀವ್ ರಾಘವಚಂದ್ರ ಅಲಿಯಾಸ್ ಜೀವ. ಏನಾಯಿತು, ಏನು ಕತೆ, ಹೊಸ ಅಧ್ಯಾಯಕ್ಕೆ ಮುನ್ನಡಿ ಬರೀತದ ಹೊಸ ಕತೆ. ಹಾಗಿದ್ರೆ ಏನಾಯಿತು ಏನು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು. ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಲ್ಲಿ ಜಗದೀಶ್ ಚಂದ್ರ ರವರ ದುರ್ಮರಣವಾಗಿದೆ. ಆದರೆ ಅವರು ಸತ್ತಿದ್ರು ಕೂಡ ಮನೆಯಲ್ಲಿ ಅಪ್ಪ ಸತ್ರು ದೊಡ್ಡಪ್ಪ ಸತ್ರು ಅನ್ನುವ ಆಲೋಚನೆ ಇಲ್ಲ. ಮನೆ ಮುಂದೆ ಜನಗಳು ಭಾರಿ ಸಂಖ್ಯೆಯಲ್ಲಿ ಸೇರ್ಕೊಂಡಿದ್ದಾರೆ. ಜಗದೀಶ್ ಚಂದ್ರರವರ ಕೊನೆಯ ಒಂದು ಮುಖವನ್ನು ನೋಡಬೇಕು ಅಂತ ಅಂತಿಮ ನಮನಕ್ಕಾಗಿ ಕಾಯ್ತಿದ್ದಾರೆ. ಆದರೆ ಒಳಗಡೆ ಬೇರೆದೇ ಕತೆ ನಡೀತದೆ. ಯಾಕಂದರೆ ಇಲ್ಲಿ ಭರಣಿ ಅವರು ವಿಲ್ಲನ್ನು ಓದ್ತಿದ್ದಾರೆ. ಆ ಒಂದು ವಿಲ್ಲಲ್ಲಿ ಜಗದೀಶ್ ಚಂದ್ರರವರ ಮಗ, ಹಿರಿಯ ಮಗ ಸಂಜೀವ್ ರಾಘವ ಚಂದ್ರನ ಅವರ ಜೊತೆಗೆ ಕೊಳ್ಳಿ ಇಡಬೇಕು. ಏನಾದರೂ ಒಂದು ಪಕ್ಷ ತನ್ನ ಮಗ ಬರದೇ ಇದ್ದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ತನ್ನ ಅಂತ್ಯ ಸಂಸ್ಕಾರ ನಡೀಕೂಡ್ದು ಅಂತ ಹೇಳಿ ಇಲ್ಲಿ ವಿಲ್ಲನ್ನ ಬರ್ಸಿದ್ದಾರೆ. ಹಾಗಾಗಿ ಭರಣಿ ಅವರು ಆ ಒಂದು ವಿಲ್ಲನ್ನ ಓದಿದ್ದೆ ಅದೇ ರೀತಿ ಆಗಬೇಕು, ಸಂಜೀವ್ ಬಂದರೆ ಮಾತ್ರ ಅಂತ್ಯ ಸಂಸ್ಕಾರ, ಇಲ್ಲ ಅಂದರೆ ಮಾರ್ಚರಿಗೆ ಕಳಿಸ್ಕೊಡ್ತೀನಿ ಇದನ್ನು ಅಂತ ಕೂಡ ಹೇಳ್ತಾರೆ. ಇದರಿಂದಾಗಿ ರಾಣ ರೊಚ್ಚಿಗೆ ಹೇಳ್ತಿದ್ದಾರೆ ಜಸ್ಟ್. ಆದರೆ ಇಲ್ಲಿ ಭರಣಿ ಅಂದರೆ ಲಾಯರ್ ಮಾತ್ರ ತಮ್ಮ ವಿಲ್ಲಿಗೆ, ಜಗದೀಶ್ ಚಂದ್ರ ಅವರ ವಿಲ್ಲಿಗೆ ಬದ್ಧವಾಗಿ ಅದೇ ರೀತಿ ಆಗಬೇಕು ಅಂತಿದ್ದಾರೆ. ಆದರೆ ಇಲ್ಲಿ ರಾಣ ಮಾತ್ರ ನಾನು ಕೂಡ ಅವರ ಮಗನೇ ಅಂತ ಹೇಳಿ ರೊಚ್ಚಿಗೆ ಹೇಳ್ತಿದ್ದಾರೆ. ಜೊತೆಗೆ ನೀವು ಏನೇ ಅಂದರೂ ಕೂಡ ಎಂದೋ ಹೋಗಿರೋನ್ಗೋಸ್ಕರ ಕಾಯ್ತಾ ಅಪ್ಪನ ಸಂಸ್ಕಾರ ಮಾಡದೇ ಇರೋಕೆ ನಾನೇನು ಅದನ್ನು ಒಪ್ಕೊಂಡು ಸುಮ್ಮನೆ ಕೂರೋನಲ್ಲ, ಅದಕ್ಕೆ ನಾನು ಬಗೋದೂ ಇಲ್ಲ ಜಗೋದೂ ಇಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಚಿಕ್ಕಪ್ಪನ ಮಗ ಕೂಡ ಹೌದು, ದೊಡ್ಡಪ್ಪನ ಅಂತ್ಯ ಸಂಸ್ಕಾರನ ರಾಣ ಅಣ್ಣನೇ ಮಾಡ್ತಾರೆ ಅಂತ ಹೇಳ್ತಾರೆ. ಜೊತೆಗೆ ಏನಾದರೂ ಈ ಲಾಯರ್ ಅಡ್ಡ ಬಂದರೆ ಈ ಲಾಯರ್ ಕತೆನೇ ಮುಗಿಸ್ಬಿಡ್ತೀನಿ ಅಂತಾರೆ. ಈ ಕಡೆ ದೇವಿ ಅಂತೂ ದಯವಿಟ್ಟು ಈ ರೀತಿಯೆಲ್ಲ ಮಾತಾಡಬೇಡಿ, ದೊಡ್ಡಪ್ಪನ ಒಂದು ಆತ್ಮಕ್ಕೆ ಶಾಂತಿ ಸಿಗಬೇಕು, ಹೊರಗಡೆ ಎಲ್ಲ ಜನ ಸೇರ್ಕೊಂಡಿದ್ದಾರೆ, ನೀವು ಈ ರೀತಿ ಜಗಳ ಮಾಡ್ತಾ ಇದ್ರೆ ಹೊರಗಡೆ ಜನ ಏನು ಅನ್ಕೊಳ್ಳೋದಿಲ್ಲ, ದಯವಿಟ್ಟು ಸುಮ್ಮನಿರಿ ಅಂತ ಅಂಗಲಾಚಿ ತಲೆ ತಲೆ ಚುಚ್ಕೋತಾ ಇದ್ರೆ ಅತ್ತ ಕಡೆ ಇಲ್ಲಿ ಜಗದೀಶ್ ಚಂದ್ರ ಅವರ ತಮ್ಮ ಕೂಡ ಹೌದು, ಅಣ್ಣ ಎಷ್ಟೆಲ್ಲ ಮರ್ಯಾದೆ ಕಾಪಾಡ್ಕೊಂಡಿದ್ದಾನೆ, ಎಷ್ಟೆಲ್ಲ ಅಂತಸ್ತು ಸ್ಟೇಟಸನ್ನು ಮೇಂಟೈನ್ ಮಾಡಿದ್ದಾನೆ, ನಮಗೆ ಎಷ್ಟೆಲ್ಲ ಕೊಟ್ಟು ಹೋಗಿದ್ದಾನೆ ಅಂತವನ ಬಗ್ಗೆ ಈ ರೀತಿ ಮಾತಾಡಿ ಅವನ ಅಂತ್ಯ ಸಂಸ್ಕಾರದಲ್ಲೂ ಈ ರೀತಿ ಜಗಳ ಮಾಡೋದು ಎಷ್ಟು ಸರಿ, ದಯವಿಟ್ಟು ಸುಮ್ಮನಿರಿ, ಅವನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತಂದರೆ ಈ ಕಡೆ ಹೋಗಿದ್ದೆ ಇನ್ನೊಬ್ಬ ಇಲ್ಲಿ ಚಿಕ್ಕಪ್ಪನ ಕುತ್ತಿಗೆ ಪಟ್ಟಿನ ಇಟ್ಕೊಂಡ್ಬಿಡ್ತಾರೆ ಅವರ ಮಗ ಅಂತಾನೆ ಅನ್ಸುತ್ತೆ. ಅಷ್ಟರಲ್ಲಿ ಅವರ ಅಮ್ಮನೇ ಏನೋ ಬಂದು ಬಿಡಿಸ್ತಾರೆ.
ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಅಂತ್ಯ ಸಂಸ್ಕಾರ ನಿಲ್ಲಬಾರ್ದು ರಾಣ ಅಂತ ಹೇಳಿ ಅವರ ಅಮ್ಮ ರಾಣ ಅಮ್ಮ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಭರಣಿ ಅವರು ಮಾತ್ರ ಯಾವುದೇ ಕಾರಣಕ್ಕೂ ವಿಲ್ಲಿನ ವಿರುದ್ಧವಾಗಿ ನಾನು ಹೋಗೋದಿಲ್ಲ ಅಂತಿದ್ದಾರೆ. ಈ ಕಡೆ ದೇವಿ ಕೂಡ ದಯವಿಟ್ಟು ಸುಮ್ಮನಿರಿ ಅಂತ ಹೇಳ್ತಿದ್ದಾಳೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅಣ್ಣ ಬಂದೇ ಬರ್ತಾನೆ, ಈ ಒಂದು ಅಂತ್ಯ ಸಂಸ್ಕಾರ ನಡೆದೇ ನಡೆಯತ್ತೆ ಅಂತ. ಈ ಕಡೆ ರಾಣಾಗೆ ಅವರ ಚಿಕ್ಕಪ್ಪನ ಮಗ ಕೂಡ ಹೌದು ಅಣ್ಣ ನೀನು ಸುಮ್ಮನಿರು, ಈ ಭರಣಿ ಲಾಯರ್ ಯಾವುದೋ ಒಂದು ವಿಲ್ಲನ್ನ ಮಾಡ್ಕೊಂಡು ಬಂದು ಹೆದರಿಸ್ತಿದ್ದಾನೆ, ಡೂಪ್ಲಿಕೇಟ್ ವಿಲ್ಲನ್ನ ಅಂತೆಲ್ಲ ಮಾತಾಡ್ತಾರೆ. ಜೊತೆಗೆ ಆ ಒಂದು ಅಂತ್ಯ ಸಂಸ್ಕಾರ ಆಗಲಿ, ಏನಾದರೂ ಆಗದೆ ಇದ್ದರೆ, ಏನಾದರೂ ಮಾಡಿದ್ರೆ ಖಂಡಿತ ವಿಲ್ಲನ್ನ ನಾವು ಓಪನ್ ಮಾಡೋಕ್ಕಾಗೋದಿಲ್ಲ. ಆಮೇಲೆ ಈ ಒಂದು ಆಸ್ತಿನ ಟೇಕ್ ಓವರ್ ಕೂಡ ಮಾಡೋಕೆ ನಿನ್ನಿಂದ ಕಷ್ಟ ಆಗುತ್ತೆ. ಅದೇ ಕಾರಣಕ್ಕೆ ಸಂಜೀವ್ ಬರಲಿ, ಅಂತ್ಯ ಸಂಸ್ಕಾರ ಆಗಲಿ, ಆನಂತರ ಸಂಜೀವ್ ಹೇಗೆ ಬಂದು ಹಾಗೆ ಅವನ್ನ ಕಳಿಸ್ಬಿಡೋಣ, ಇಷ್ಟು ದಿನ ಇಲ್ಲದೆ ಇರೋನು ಇವಾಗ ಯಾಕೆ ಬರ್ತಾನೆ ಅಂತ ಕೂಡ ಚಿಕ್ಕಪ್ಪನ ಮಗ ಹೇಳ್ತಾರೆ. ಈ ಕಡೆ ರಾಣ ಕೂಡ ಒಪ್ಕೋತಾರೆ. ಫೈನಲಿ ಭರಣಿ ಅವ್ರ ಹತ್ರ ದೇವಿ ಬಂದಿದ್ದೆ, ದಯವಿಟ್ಟು ಅಂಕಲ್ ನೀವು ಸ್ವಲ್ಪ ಸಹಾಯ ಮಾಡಿದರೆ ಖಂಡಿತ ನನ್ನ ಹತ್ರ ಒಂದು ಪ್ಲಾನ್ ಇದೆ, ಅದನ್ನು ಎಕ್ಸಿಕ್ಯೂಟ್ ಮಾಡಿದ್ರೆ ಖಂಡಿತ ಅಣ್ಣ ಬರ್ತಾನೆ ಅಂತ ಹೇಳಿದಾಗ ಸರಿ ಆಯಿತು ಅಂತ ಕೇಳ್ತಾರೆ. ಅದೇ ಕಾರಣಕ್ಕೋಸ್ಕರ ಈ ಕಡೆ ದೇವಿ ಹೊರಗಡೆ ಬರ್ತದಾಗೆ ಮೀಡಿಯಾದವರೆಲ್ಲ ಕವರೇಜ್ ಮಾಡ್ತಿದ್ದಾರೆ. ಅತ್ತ ಕಡೆ ಮೀಡಿಯಾದವ್ರು ಕೂಡ ಸಂಜೀವ್ ರಾಘವರೆಡ್ಡಿ ಬರೋ ತನಕ ಯಾವುದೇ ಕಾರಣಕ್ಕೂ ಜಗದೀಶ್ ಚಂದ್ರ ಅವರ ಅಂತ್ಯ ಸಂಸ್ಕಾರ ಆಗುವುದಿಲ್ಲ, ಆ ಮಗ ಎಲ್ಲಿ ಬರ್ತಿರ್ಬೋದು ಅಂತ ಹೇಳಿ ಹೇಳ್ತಿದ್ದಾರೆ. ಈ ಕಡೆ ನಿಜವಾಗ್ಲೂ ತಾನೇ ಸಂಜೀವ್ ಅಂತ ಗೊತ್ತಿದ್ದು ಅಪ್ಪನ ಸಾವಿಗೆ ಒಳಗಡೆನೆ ನೋವು ತಿಂತಿದ್ದಾರೆ. ಆದರೆ ಇಲ್ಲಿ ರಚ್ಚು ಮಾತ್ರ ಇವನು ಒಬ್ಬ ಮಗನ ಅಂತ್ಯ ಸಂಸ್ಕಾರದಲ್ಲಿ ತನ್ನ ಮಗನೇ ಕೊಳ್ಳಿ ಇಡಬೇಕು ಅಂದ್ರು ಈ ರೀತಿ ಇದಾನಲ್ಲ, ಅವನು ಹೋಗ್ಲೇಬೇಕಿತ್ತು, ಈ ರೀತಿ ಹೋಗದೆ ಒದ್ದಾಡಿಸ್ತಿದ್ದಾನಲ್ಲ, ಅವನು ಮನುಷ್ಯನೇ ಅಲ್ಲ ಅಂತ ರಚ್ಚು ಹೇಳ್ತಿದ್ರೆ ಈ ಕಡೆ ಮಗು ಬಂದಿದೆ, ಅಪ್ಪ ಮೀಸೆ ತಾತ ನೋಡ್ಬೇಕು ಅನಿಸ್ತದೆ, ಹೋಗೋಣ ಅಪ್ಪ ಅಂತ ಹೇಳ್ತದೆ. ಆತ ಕಡೆ ದೇವಿ ಕೂಡ ಬಂದು ಮೀಡಿಯಾ ಮುಂದೆ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ, ಅಣ್ಣ ದಯವಿಟ್ಟು ಬಾಣ, ನೀನೇ ಅಂತ್ಯ ಸಂಸ್ಕಾರ ನೆರವೇರಿಸ್ಬೇಕು, ನೀನು ಬರ್ತೀಯ ಅಂತ ಅಂದ್ಕೊಂಡಿದ್ದೀನಿ, ಏನೇ ಆಗಿರಬಹುದು, ನಿಮ್ಮ ನಡುವೆ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದು ಜಗಳ ಆಗಿರ್ಬೋದು, ದಯವಿಟ್ಟು ಅದು ಎಲ್ಲವನ್ನ ಕೂಡ ಮರೆತು ಬಂದು ಈ ಒಂದು ಕಾರ್ಯವನ್ನು ನೆರವೇರಿಸ್ಕೊಡು ಅಂತ ತಂಗಿ ದೇವಿ ಕೂಡ ಕೇಳ್ಕೊತಿದ್ದಾರೆ. ಫೈನಲಿ ಇಲ್ಲಿ ಜೀವ ತನ್ನ ರಚ್ಚುವ ಹಾಗೆ ಮಗು ಜೊತೆ ಬಾಲ ಜೊತೆ ಆ ಒಂದು ಅಂತ್ಯ ಸಂಸ್ಕಾರ ಕಾರ್ಯಕ್ರಮಕ್ಕೆ ಹೋಗ್ತಿದ್ದಾರೆ. ಆ ಕಡೆ ಟಿವಿಲೆಲ್ಲ ಮುಂಬೈಯಿಂದ ಬರ್ತಿದ್ದಾರೆ, ಲಂಡನಲ್ಲಿದ್ದಾರೆ ಸಂಜೀವ್ ರಾಘವರೆಡ್ಡಿ, ಏನೇನೋ ಹೇಳ್ತಿದ್ದಾರೆ ಸಂಜೀವ್ ರಾಘವ ಜಯಚಂದ್ರ ಏನೇನೋ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ಅಂತ್ಯ ಸಂಸ್ಕಾರವನ್ನ ಮಾಡೋದಕ್ಕೆ ಅಂತ ಹೇಳಿ ಒಂದು ಜಾಗದಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಯನ್ನ ಮಾಡಿ ಚುತ್ತ ಮೇಲೆ ಮಲಗಿಸಿದ್ದಾರೆ ಜಗದೀಶ್ ಚಂದ್ರ ಅವರನ್ನ. ಈ ಕಡೆ ರಾಣ ಅಂತೂ ಈ ಅಂತ್ಯ ಸಂಸ್ಕಾರ ನಡೆದೇ ನಡೆಯುತ್ತೆ ಅಂತ ಭರಣಿಗೆ ಹೇಳ್ತಿದ್ರೆ, ಈ ಕಡೆ ಭರಣಿ ಅವರು ದೇವಿ ನಿನ್ನ ಮಾತನ್ನ ನಂಬ್ಕೊಂಡು ನಾನು ಇಲ್ಲಿ ತನಕ ತಗೊಂಡು ಬಂದಿದ್ದೀನಿ, ಏನಾದರೂ ಇಲ್ಲಿ ಸಂಜೀವ್ ಬರ್ದೆ ಅಂತ್ಯ ಸಂಸ್ಕಾರ ನಡೀಲಿಲ್ಲ ಅಂದರೆ ಖಂಡಿತ ಯಾವುದೇ ಕಾರಣಕ್ಕೂ ನಾನು ಇಲ್ಲಿ ಜಯಚಂದ್ರನ ಇಡುವುದಿಲ್ಲ, ಮಾರ್ಚರಿಗೆ ಕಳಿಸ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಮಿಕ್ಕವರಿಂದ ಅಂತ್ಯ ಸಂಸ್ಕಾರನ ಮಾಡಿಸುವುದಿಲ್ಲ ಅಂತ. ಆದರೆ ಇಲ್ಲಿ ದೇವಿ ಮಾತ್ರ ಖಂಡಿತ ಸಂಜೀವಣ್ಣ ಬಂದೇ ಬರ್ತಾನೆ, ಅಂತ್ಯ ಸಂಸ್ಕಾರ ಆಗತ್ತೆ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ರಾಣ ಮಾತ್ರ ಏನಯ್ಯ ಅನ್ಕೊಂಡಿದ್ಯಾ, DNA test ಬೇಕಾ ನಿನಗೆ, ಅಲ್ಲಿ ಶವ ಮಲಗಿದೆ ಅಲ್ವಾ, ಅವನ ಮಗ ನಾನು ಕೂಡ ಅನ್ನೋದನ್ನ ನೆನಪಿಟ್ಕೊ, ಏನು ಇಷ್ಟೊಂದು ಮೆರೆದು ಮಾತಾಡ್ತಾ ಇದೆಯಾ ಅಂತ ರಾಣ ಅಂತೂ ಭರಣಿ ಸರ್ ಲಾಯರ್ ಮೇಲೆ ಎಗ್ರಿ ಎಗ್ರಿ ಬೀಳ್ತಿದ್ದಾರೆ. ಆ ಕಡೆ ನಿಜವಾಗ್ಲೂ ಕೂಡ ಜೀವ ತನ್ನ ತಂದೆಯನ್ನ ನೋಡಿ ಮರುಕನ್ನು ವ್ಯಕ್ತಪಡಿಸ್ತಿದ್ದಾರೆ, ಮನಸ್ಸಲ್ಲಿ ನೋವನ್ನು ತಂದಿದ್ದಾರೆ. ಈ ಕಡೆ ಬನ್ನಿ ಅಲ್ಲಿಗೆ ಹೋಗೋಣ, ನಾನು ನನ್ನ ಸೆಲೆಬ್ರಿಟಿ ತನ್ನನ್ನು ಯೂಸ್ ಮಾಡ್ಕೋತೀನಿ ಅಂತ ಹೇಳಿ ರಚ್ಚು ನಿರ್ಧಾರವನ್ನು. ಆದರೆ ಇಲ್ಲಿ ನಿಜವಾಗ್ಲೂ ಜೀವ ಮಾತ್ರ ಬೇಡ, ದಯವಿಟ್ಟು ದುಃಖದಲ್ಲಿದ್ದಾರೆ, ನೀವು ಹೋದರೆ ಎಲ್ಲ ಫೋಟೋಗೆ ಮುಗಿ ಬೀಳ್ತಾರೆ, ಅವ್ರಿಗೆ ತೊಂದರೆ ಆಗತ್ತೆ ಅಂತ ಹೇಳಿ ತಡೀತಾರೆ. ವಜ್ರೇಶ್ವರಿ ನೋಡಿದೆ ಚಿತ್ರಾನ್ನ ಗಿತ್ರಾನ್ನ ಕೊಡೋಕೆ ಇವನು ಇಲ್ಲಿಗೆ ಬಂದಿರಬೇಕು, ಇನ್ಯಾಕೆ ಬಂದಿರ್ತಾನೆ, ಆಮೇಲೆ ವಿಚಾರಿಸ್ಕೊಳ್ಳೋಣ ಅಂತ ತನ್ನ ಮೈದನ ಜೊತೆ ಹೇಳ್ತಾರೆ, ತೇಜ ಜೊತೆ. ತದನಂತರ ಈ ಕಡೆ ಇನ್ನೇನು ಸಂಜೀವ್ ಬರಲೇ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಈ ಕಡೆ ರಾಣ ತಾನೇ ಅಂತ್ಯ ಸಂಸ್ಕಾರವನ್ನು ಮಾಡೋಕೆ ಚಿತೆಗೆ ಬೆಂಕಿ ಇಡೋಕೆ ಮುಂದಾಗ್ತಿದ್ರೆ ಭರಣಿ ಲಾಯರ್ ಬಂದಿದೆ, ಅದನ್ನು ತಡೆಯೋಕೆ ಪ್ರಯತ್ನ ಪಡ್ತಾರೆ. ಏನಯ್ಯ ನೀನು ತಡೆಯೋದು, ಯಾವುದೇ ಕಾರಣಕ್ಕೂ ನೀನು ತಡೆದ್ರು ನಿಲ್ಲೋದಿಲ್ಲ ಅಂತ ಅವರನ್ನೇ ದಬ್ಬ ಬಿಡ್ತಾರೆ. ಆ ಕಡೆ ಅಮ್ಮ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಈ ಕಡೆ ಜಗದೀಶ್ ಜಯಚಂದ್ರ ಅವರ ಹೆಂಡತಿ ಕೂಡ ಅಲ್ಲಿಗೆ ಆಗಮನವಾಗಿದ್ದಾರೆ. ತದನಂತರ ಇಲ್ಲಿ ರಾಣಾನೇ ಮುಂದೆ ನಿಂತು ಅಂತ್ಯ ಸಂಸ್ಕಾರವನ್ನು ಮಾಡೇ ಬಿಡ್ತೀನಿ ಅಂತ ಮುಂದಾಗ್ತಿದ್ದಾಗೆ ಅಲ್ಲಿಗೆ ಸಂಜೀವ ರಾಘವ ಜಯಚಂದ್ರ ಎಂಟ್ರಿ ಕೊಟ್ಟಿದ್ದೆ. ಆ ಒಂದು ಜೊತೆಗೆ ಬೆಂಕಿ ಇಡುವುದಕ್ಕೆ ಆ ಒಂದು ಕೊಲ್ಲಿನ ತಗೋತಾರೆ. ಸಂಜೀವ್ ನೋಡ್ತಿದ್ದಾಗೆ ಎಲ್ರಿಗೂ ಶಾಕ್, ರಚ್ಚುಗೆ ದೊಡ್ಡ ಶಾಕ್. ಇವರೇನಾ ಹಾಗಾದರೆ ಜೀವನೇನಾ ಸಂಜೀವ್ ರಾಘವರೆಡ್ಡಿ ಅಂತ ಸತ್ಯನೇ ರಿವೀಲ್ ಆಗ್ತದೆ, ರಹಸ್ಯ ಬಯಲಾಗ್ತದೆ. ಈ ಕಡೆ ವಜ್ರೇಶ್ವರಿ ಕೂಡ ಶಾಕ್ ಆಗ್ತಿದ್ದಾರೆ. ಫೈನಲಿ ಜಯಚಂದ್ರ ಅವರ ಆಸೆಯಂತೆ ಅವರ ಮಗ ರಾಘವ ಚಂದ್ರನೇ ಅವರ ಅಂತ್ಯ ಸಂಸ್ಕಾರವನ್ನು ಮಾಡ್ತಾರೆ. ತದನಂತರ ಮನೆಗೂ ಕೂಡ ಬರ್ತಾರೆ. ಮನೆಗೆ ಬಂದಿದೆ ಎಲ್ಲರೂ ಕೂಡ ಆಸ್ತಿ ಅಂತಸ್ತು ಅಂತ ಹೇಳಿ ಮುಗಿ ಬೀಳ್ತಾ ಇದ್ರೆ ಇಲ್ಲಿ ಜೀವ ಮಾತ್ರ ತನ್ನ ತಂದೆಗೆ ಹೂಗುಚ್ಛವನ್ನು ಇಡೋದ್ರ ಮುಖಾಂತರ, ಹೂವನ್ನು ಹಾಕೋದ್ರ ಮುಖಾಂತರ ನಿಮ್ಮ ಕೊನೆಯ ಆಸೆಯನ್ನು ಈಡೇರಿಸ್ತೀನಿ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಏನಾಗ್ಬೋದು ಮುಂದೆ, ಯಾವ ರೀತಿಯ ಟ್ವಿಸ್ಟ್ ಆ್ಯಂಡ್ ಟರ್ನ್ ಸಿಗುತ್ತೆ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋ ಮಾಡೋದನ್ನು ಮರಿಬೇಡಿ.